ಬಾನೆತ್ತರಕ್ಕೆ ಚಾಚಿದ್ದ ಬೆಂಕಿಯ ಕೆನ್ನಾಲಿಗೆ, ಕಣ್ಣು ಹಾಯಿಸಿದಷ್ಟು ದೂರ ಹೊಗೆ ಹೊಗೆ, ಸುತ್ತಲೂ ಜನರಲ್ಲಿ ಆತಂಕ. ಆಯಿಲ್ ಶೇಖರಣೆ ಮಾಡಿಟ್ಟಿದ್ದ godown ನಲ್ಲಿ ಕಾಣಿಸಿಕೊಂಡ ಅಗ್ನಿಯಲ್ಲಿ ಕೋಟ್ಯಾಂತರ ರೂಪಾಯಿ ನಷ್ಟವಾಗಿದೆ. ಈ ಘಟನೆ ನಡೆದಿದ್ದು ಎಲ್ಲಿ, ಏನೆಲ್ಲ ಆಯಿತು ಅನ್ನೋದರ ಕುರಿತ ಡೀಟೇಲ್ಸ್ ಎಲ್ಲಿದೆ ನೋಡಿ.
ದಗದಗನೆ ಹೊತ್ತಿ ಉರಿದ ಆಯಿಲ್ godown, ಮುಗಿಲೆತ್ತರಕ್ಕೆ ಚಾಚಿದ ದಟ್ಟಣೆಯ ಹೊಗೆ, ಬೆಂಕಿ ನಿಂದಿಸಲು ಅಗ್ನಿಶಾಮಕ ಸಿಬ್ಬಂದಿ ಹರಸಾಹಸ. ಬಾನೆತ್ತರಕ್ಕೆ ಚಾಚಿರೋ ದಟ್ಟವಾದ ಕಪ್ಪನೆಯ ಹೊಗೆ, ಬಂಗಾರದ ಬಣ್ಣದಂತೆ ಹೊಳೆಯುತ್ತಿರುವ ಬೆಂಕಿಯ ಜ್ವಾಲೆ, ಸೈರನ್ ಸೌಂಡ್ ಮಾಡಿಕೊಂಡು ಗಳಿಗೆಗೊಂದು ಎಂಟ್ರಿ ಕೊಡ್ತಿರೋ ಫೈರ್ ಎಂಜಿನ್ಗಳು, ಸುತ್ತಲೂ ಹರಿದಿರುವ ಆಯಿಲ್ ಭಯದಿಂದ ನೋಡುತ್ತಾ ನಿಂತಿರುವ ಜನ. ಈ ದೃಶ್ಯಗಳು ಕಂಡು ಬಂದಿದ್ದು ನೆಲಮಂಗಲದಲ್ಲಿ. Bengaluru ಉತ್ತರ ತಾಲೂಕಿನ ಅಡಕಮಾರನಹಳ್ಳಿಯಲ್ಲಿರುವ ಗೋದಾಮಿನಲ್ಲಿ ಶೆಲ್ ಕಂಪನಿಗೆ ಸೇರಿದ ಆಯಿಲ್ ಶೇಖರಣೆ ಮಾಡಿ ಇಡಲಾಗಿತ್ತು. ಈ ಗೋದಾಮಿನಿಂದ ರಾಜ್ಯದ ಎಲ್ಲಾ ಕಡೆಗೂ ಆಯಿಲ್ ಡಿಸ್ಟ್ರಿಬ್ಯೂಟ್ ಮಾಡಲಾಗ್ತಿತ್ತು. ಮುಂಜಾನೆ ಮೂರು ಗಂಟೆಗೆ ಗೋದಾಮಿನಲ್ಲಿ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಕಾಣಿಸಿಕೊಂಡಿದೆ. ಸ್ಥಳಕ್ಕೆ ಬಂದ ಅಗ್ನಿಶಾಮಕ ದಳದ ಸಿಬ್ಬಂದಿ ಬೆಂಕಿಯನ್ನ ನಂದಿಸಲು ಪ್ರಯತ್ನ ಮಾಡಿದ್ದಾರೆ. ಆದರೆ ಕ್ಷಣ ಕ್ಷಣಕ್ಕೂ ಕೂಡ ಬೆಂಕಿಯ ಪ್ರಮಾಣ ಹೆಚ್ಚಾಗ್ತಾನೆ ಹೋಯಿತು.
ಸರ್, ಇದು ಕೃಷ್ಣಪ್ಪನವರು ಅಂತೇಳಿ ಸರ್, Bengaluru ಇನವರು, ಮಹಾಲಕ್ಷ್ಮಿ ಲೇಔಟಲ್ಲಿರೋದು, ಅವರು ಓನರು
ಹಾಂ. ಹಾಂ. ಏನಿತ್ತು ಒಳಗಡೆ ಆಯಿಲು ಮತ್ತು ಕೆಮಿಕಲ್ ಎಲ್ಲ?
ಸರ್. ಇದು ಶೆಲ್ ಲೂಬ್ರಿಕೆಂಟ್ಸ್ ಅಂತ ಹದಿನೈದು ವರ್ಷದಿಂದ ಅವರೇ ಇದ್ದರು. ಅವತ್ತಿಂದನೂ ಅವರೇ ಕಂಟಿನ್ಯೂಟಿ ಇದ್ದರು ಸರ್.
ಏನು ಒಳಗಡೆ ಇರೋದೆಲ್ಲ ಫುಲ್ ಸುಟ್ಟಾಗಿದೆ ಸರ್.
ಹೆಚ್ಚು ಕಮ್ಮಿ ಎಲ್ಲ ನೈಂಟಿ ಪರ್ಸೆಂಟ್ ಬರ್ನ್ ಆಗ್ಬಿಡುತ್ತೆ.
ಹ್ಞೂ.
ಅದಕ್ಕೆ ಫೈರ್ ಇಂಜಿನ್ನು, ಪೊಲೀಸ್ ಎಲ್ಲ ಇದ್ದಾರೆ.
ಹ್ಞೂ.
ಬಟ್ ಎಷ್ಟು ವಾಟ್ರ್ ಇದು ಮಾಡಿದ್ರು ಅದು ಕಂಟ್ರೋಲ್ ಮಾಡೋಕೆ ಆಗ್ತಾ ಇಲ್ಲ, ಕೆಮಿಕಲ್ ಇರೋದ್ರಿಂದ ಅದು ಹಂಗೆ ಬರ್ನ್ ಆಗ್ತಾ ಇದೆ ಸರ್.
ಹ್ಞೂ.
ಬೆಂಕಿಯನ್ನ ಹತೋಟಿಗೆ ತರಲು ನೆಲಮಂಗಲ, ಪೇಣ್ಯ, ಯಶವಂತಪುರ ಭಾಗದ ಅರವತ್ತಕ್ಕೂ ಹೆಚ್ಚು ಅಗ್ನಿಶಾಮಕ ವಾಹನಗಳು ಆಗಮಿಸಿದ್ದವು. ಬೆಂಕಿಯ ಪ್ರಮಾಣ ಕಡಿಮೆ ಮಾಡಲು godown ಒಳಗೆ ಇದ್ದ ಆಯಿಲ್ನ ಹೊರಗ್ಬಿಟ್ಟಿದ್ದಾರೆ. ಅಲ್ಲದೆ ಗೋಡೌನ್ಗಳನ್ನ ತೆರವು ಮಾಡಲಾಯಿತು. ಇದರ ಮಧ್ಯೆ ಬೆಂಕಿಯು ಆಗಾಗ ಸುಂಟರ ಗಾಳಿಯಂತೆ ಸುತ್ತುವರಿಯಿತು. ಆಗಾಗ ಒಳಗಡೆ ಸ್ಫೋಟ ಕೂಡ ಸಂಭವಿಸಿತು. ಇನ್ನು godown ಸುಮಾರು ಮೂವತ್ತು ಕೋಟಿ ಮೌಲ್ಯದ ಆಯಿಲ್ ಬೆಂಕಿಗೆ ಆಹುತಿಯಾಗಿದೆಯಂತೆ. ಕಾರ್ಯಾಚರಣೆಯಲ್ಲಿ ಹತ್ತಕ್ಕೂ ಹೆಚ್ಚು ಜೆಸಿಬಿ ಯಂತ್ರಗಳು ಸೇರಿದಂತೆ ಎಸ್ಡಿಆರ್ಎಫ್ ತಂಡ ಕೂಡ ಸಾಥ್ ಕೊಟ್ಟಿದ್ರು.
ಆವಾಗಲಿಂದ ನಮ್ಮ ಕಾರ್ಯಾಚರಣೆ ನಾವು ಮಾಡ್ತಾನೇ ಇದ್ದೀವಿ. Bengaluru ಲ್ಲಿರ್ತಕ್ಕಂಥ ಎಲ್ಲ ವೆಹಿಕಲ್ಗಳು ಒಂದೊಂದು ಸ್ಟೇಷನ್ಗೆ ಒಂದೊಂದು ವೆಹಿಕಲ್ಗಳಿದ್ದಾವೆ, ಅವೆಲ್ಲ ಬಂದು ಕೆಲಸ ಮಾಡ್ತವೆ. ಈಗ ಅದೇ ಉರಿತಾನೇ ಅದೇ ಆರಿಸ್ತಾ ಇದ್ದೀವಿ. ಆಯಿಲ್ godown ಅದು ಬೇಗ ಆರಲ್ಲ ಅದು. ಪೀಣ್ಯ, ನೆಲಮಂಗಲ, ಯಶವಂತಪುರ, ಆಮೇಲೆ ರಾಜಾಜಿನಗರ, ನಾಗರಬಾವಿ, ಇಲ್ಲೆಲ್ಲಿಂದನೂ ಬಂದಿದ್ದಾರೆ.
ಘಟನೆ ಸಂಬಂಧ ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ತನಿಖೆಯನ್ನ ಮುಂದುವರೆಸಿದ್ದಾರೆ. ಇದೇ godown ನಿಂದ ರಾಜ್ಯದ ಉದ್ದಗಲಕ್ಕೂ ಆಯಿಲ್ ಸರಬರಾಜು ಆಗ್ತಿತ್ತಂತೆ. ಹದಿನೈದು ವರ್ಷಗಳಲ್ಲಿ ಇದೇ ಮೊದಲ ಬಾರಿಗೆ ಅಗ್ನಿ ದುರಂತ ಸಂಭವಿಸಿದೆ ಎನ್ನಲಾಗಿದೆ. Murthy Beerayyanapalya, guarantee news, Nelamangala.